ಹಿಂದೆ ಎಂಬ ಒಂದು ಸುಂದರವಾದ ನಗರದಲ್ಲಿ ಅಂಜನಾದೇವಿ ಹಾಗೂ ಕೇಸರಿಯ ಪುತ್ರನಾಗಿ ಆಂಜನೇಯನು ಜನಿಸಿದನು. ಆಂಜನೇಯನಿಗೆ ಹುಟ್ಟಿದ ಸ್ವಲ್ಪ ಹೊತ್ತಿಗೆಲ್ಲ ತುಂಬಾ ಹಸಿವಾಯಿತು. ತಲೆ ಎತ್ತಿ ನೋಡಿದಾಗ ಸೂರ್ಯ ಕೆಂಪಗೆ ಉರಿತಿದ್ದು ಕಾಣಿಸಿತು. ಹೊನ್ನೆಂದು ಭಾವಿಸಿ ಆಂಜನೇಯ ಅದನ್ನು ಹಿಡಿಯಲೆಂದು ಹಾರೇ ಬಿಟ್ಟನು. ತಾಯಿ ಪುತ್ರನಾಗಿ ಅಷ್ಟು ಶಕ್ತಿ ಅವನಿಗಿತ್ತು. ಸೂರ್ಯನ ಶಾಖದಿಂದ ಮುಖ ಸುಟ್ಟರು ಹಠ ಬಿಡದೆ ಅವನು ಹಾರುತ್ತಲೇ ಇದ್ದನು. ಹಿಡಿದೇ ಪುಟ್ಟನೆ ಎಂದು ದೇವೇಂದ್ರನಿಗೆ ಭಯ ಉಂಟು ಆಯ್ತು. ಅವನು ತನ್ನ ವಜ್ರಾಯುಧದಿಂದ ಆಂಜನೇಯನಿಗೆ ಹೊಡೆದನು. ಕೆಳಗೆ ಬಿದ್ದ ಆಂಜನೇಯನ ಎಡಕೆನ್ನೆ ಊದಿಕೊಂಡಿತ್ತು. ಆಗ ಅವನ ತಂದೆ ವಾಯುದೇವನಿಗೆ ಬಹಳ ಕೋಪ ಬಂದಿತ್ತು. ವಾಯುದೇವ ಚಲನೆಯನ್ನೇ ನಿಲ್ಲಿಸ್ಬಿಟ್ಟ. ಮೂರು ಲೋಕಗಳಲ್ಲೂ ಉಸಿರಾಡಲು ಗಾಳಿಯೇ ಇಲ್ಲದಂತಾಯ್ತು. ಆಗ ಎಲ್ಲ ದೇವತೆಗಳು ವಾಯುದೇವನನ್ನ ಸಮಾಧಾನ ಮಾಡಿದರು. ಆಗ ಎಲ್ಲ ದೇವತೆಗಳು ಆತನಿಗೆ ಒಂದೊಂದು ವರವನ್ನ ಕೊಟ್ಟರು. ಒಂದೇ ಸಮಯದಲ್ಲಿ ಇಷ್ಟೊಂದು ವರಗಳು ಪಡೆದ ಒಬ್ಬನೇ ವ್ಯಕ್ತಿ ಹನುಮಂತ. ಹನುಮಂತನು ಅತ್ಯಂತ ಶೂರನು, ವೀರನು, ಪರಾಕ್ರಮಿಯು, ಬುದ್ಧಿವಂತನು ಆಗಿದ್ದನು. ನನ್ನ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.